ಹೊನ್ನಾವರ ತಾಲೂಕಿನ ಕೆರೆಕೋಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇರುವುದನ್ನು ಖಂಡಿಸಿ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಹಳೆ ವಿದ್ಯಾರ್ಥಿಗಳು ಶಾಲಾ ಎದುರು ಪ್ರತಿಭಟನೆ ಆರಂಭಿಸಿದ್ದಾರೆ.
ಹೊನ್ನಾವರ ತಾಲೂಕಿನ ಕೆರೆಕೋಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 7ನೇ ತರಗತಿಗಳವರೆಗಿನ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಕೇವಲ ಇಬ್ಬರು ಶಿಕ್ಷಕರಿದ್ದು, ತರಗತಿವಾರು ಅಥವಾ ವಿಷಯಕ್ಕೆ ಒಬ್ಬರಂತೆ ಶಿಕ್ಷಕರು ಇಲ್ಲದೆ ಮಕ್ಕಳ ಕಲಿಕಾ ಮಟ್ಟ ಕುಸಿಯುವಂತಾಗಿದೆ. ಈಗಾಗಲೇ ಹಲವು ಬಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಈ ರೀತಿಯಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯದೆ ಅವರ ಶೈಕ್ಷಣಿಕ ಭವಿಷ್ಯ ಕಮರುವಂತಾಗಿದೆ. ಇದರಿಂದ ಆಕ್ರೋಶಗೊಂಡ ಪಾಲಕರು, ಎಸ್ಡಿಎಂಸಿ ಸದಸ್ಯರು ತಮ್ಮ ಮಕ್ಕಳ ಜೊತೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಹೂಡಿದ್ದಾರೆ. ವಿದ್ಯಾರ್ಥಿಗಳು ಶಾಲೆಯ ತರಗತಿಗಳಿಗೆ ಗೈರಾಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರೆ, ಹಳೆ ವಿದ್ಯಾರ್ಥಿಗಳು, ಊರ ನಾಗರಿಕರು ವಿದ್ಯಾರ್ಥಿಗಳ ಶೈಕ್ಷಣಿಕ ಭವಿಷ್ಯಕ್ಕಾಗಿ ಹೋರಾಟದಲ್ಲಿ ಪಾಲ್ಗೊಂಡು ಬೆಂಬಲ ಸೂಚಿಸಿದರು. ಅಲ್ಲದೆ ತುರ್ತಾಗಿ ಕನಿಷ್ಠ ಇಬ್ಬರು ಶಿಕ್ಷಕರ ನಿಯೋಜನೆಯಾಗುವವರೆಗೂ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನು ಕೂಡ ಪ್ರತಿಭಟನಾಕಾರರು ನೀಡಿದರು.
ಬೇಕು, ಬೇಕೇ ಬೇಕು. ಶಿಕ್ಷಕರು ಬೇಕು, ಶಿಕ್ಷಕರು ಬೇಕು. ಎಲ್ಲಿಯವರೆಗೆ ಹೋರಾಟ? ನ್ಯಾಯ ಬೇಕು, ನ್ಯಾಯ ಬೇಕು.
ಶಿಕ್ಷಕರ ಕೊರತೆ ಇದೆ. ಆದ್ದರಿಂದ ಎರಡು ಜನ ಶಿಕ್ಷಕರು ಬೇಕೇ ಬೇಕು. ಮಕ್ಕಳ ಶಿಕ್ಷಣ ಈಗಂತೂ ಮೊದಲಿನ ಥರ ಇಲ್ಲ. ಎಲ್ಲ ಮಕ್ಕಳು ಸ್ವಲ್ಪ ಶಿಕ್ಷಣದಲ್ಲಿ ಹಿಂದುಳಿದಾರೆ. ಈಗ ಒಂದು ಶಿಕ್ಷಕರು ಗೈರು ಹಾಜರಾದರೆ ಒಬ್ಬರೇ ಶಿಕ್ಷಕರು ಇರ್ತಾರೆ. ಅವರು ಎಲ್ಲ ಮಕ್ಕಳು ಎಲ್ಲ ತರಗತಿ ನೋಡ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ ಮತ್ತು ಕಲಿಸ್ಲಿಕ್ಕೂ ಕಷ್ಟ. ಅದರಿಂದ ಇಬ್ಬರು ಶಿಕ್ಷಕರು ಬೇಕೇ ಬೇಕು.
ಅಂತ ಹೇಳಿದ್ರೆ ಎರಡು ಜನ ಶಿಕ್ಷಕರಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಗೆ ಕೂಡಲೇ ಎರಡು ಜನ ಶಿಕ್ಷಕರನ್ನು ಕೊಡಬೇಕು. ಇಲ್ಲ ಅಂತಾದರೆ ಶಿಕ್ಷಕರು ಬರುವಲ್ಲಿವರೆಗೆ ನಮ್ಮ ಹೋರಾಟ. ಮುಂದಿನ ದಿನಗಳಲ್ಲಿ ಮಕ್ಕಳನ್ನು ಶಾಲೆ ಇಲ್ಲಿಗೆ ಬಂದಿದ್ದೇವೆ, ಈಗ ಮುಂದಿನ ದಿನದಲ್ಲಿ ಮನೆಯಿಂದ ಶಾಲೆ ಕಳಿಸುವ ಮಾತೇ ಇಲ್ಲ.
ಎಲ್ಲ ತರಗತಿಯಲ್ಲೂ ಮಕ್ಕಳಿದ್ದಾರೆ. 1ರಿಂದ ನಲಿಕಲಿ 3ರವರೆಗೆ ಒಂದು ಶಿಕ್ಷಕರಿದ್ದರೆ, 4 ಮತ್ತು 5ರಲ್ಲೂ ಒಬ್ಬರಿದ್ದರೆ, 6 ಮತ್ತು 7ರಲ್ಲೂ ಒಬ್ಬರಿರ್ತಾರೆ. ಮೂರು ಜನ ಬೇಕಿತ್ತು ಕನಿಷ್ಠ. ಅಂದರೆ ನಮಗೆ 4 ಜನ ಬೇಕು. ಕನಿಷ್ಠ ಒಂದು ಮೂರು ಜನ ಕೊಟ್ಟಿದ್ರೆ ನಡೆಸ್ಬೋದಿತ್ತು ಸ್ಕೂಲನ್ನು. ಈಗ ಹೇಗೆ ನಡೆಸೋದು? ಎಲ್ಲ ಮಕ್ಕಳಿಗೂ ಸರಿಯಾಗಿ ಕಲಿಸ್ತಾರೆ ಅಂತ ಯಾವ ವಿಶ್ವಾಸದ ಮೇಲೆ ನಾವು ಪಾಲಕರಾದವರು ಮಕ್ಕಳನ್ನು ಶಾಲೆ ಕಳಿಸೋದು?
ಶಿಕ್ಷಣ ಇಲಾಖೆ ನಮ್ಮ ಸರ್ಕಾರಿ ಶಾಲೆಯನ್ನು ಮುಚ್ಚಿಸುವಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದರೆ 1ರಿಂದ 7ನೇ ಕ್ಲಾಸ್ನವರೆಗೆ ಇರುವಂಥ ಶಾಲೆಯಲ್ಲಿ 25 ಮಕ್ಕಳಿಗಿಂತ ಕಡಿಮೆ ಇದ್ದರೆ ಮೂರು ಜನ ಶಿಕ್ಷಕರನ್ನು ಕೊಡ್ತಾರೆ, ಎರಡು ಜನ ಶಿಕ್ಷಕರನ್ನು ಕೊಡ್ತಾರೆ. ನಿಜವಾಗಿ ಕನಿಷ್ಠ ಅಂದರೆ ನಾಲ್ಕು ಜನ ಶಿಕ್ಷಕರು ಬೇಕು. ಆದರೆ ನಮ್ಮ ಶಾಲೆಯಲ್ಲಿ ಈಗ ಎರಡು ಜನ ಶಿಕ್ಷಕರಿದ್ದಾರೆ. ಅದರೊಳಗೆ ಹೆಡ್ ಮಾಸ್ಟರ್ಗೆ ಮೊಟ್ಟೆ ಲೆಕ್ಕ ಕೊಡಲಿಕ್ಕೆ, ಇಲಾಖೆಗೆ ಕಾಗದ ಪತ್ರವನ್ನು ಕೊಡಲಿಕ್ಕೆ ಸಮ ಆಗ್ತದೆ. ಒಬ್ಬ ಶಿಕ್ಷಕರು ಹೇಗೆ ಮಕ್ಕಳಿಗೆ ಪಾಠ ಮಾಡೋಕ್ಕೆ ಸಾಧ್ಯ ಉಂಟು?
ನಿಜವಾಗಿ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಶಾಲೆಯ ಮೇಲೆ ಅಭಿಮಾನದಿಂದ ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬದ ಮಕ್ಕಳನ್ನು ನಾವು ಈ ಶಾಲೆಗೆ ಕಳಿಸ್ತಾ ಇದ್ದೇವೆ. ಈಗ ಇದೇ ರೀತಿ ಮುಂದುವರೆದರೆ ಯಾವ ಪಾಲಕರು ತಮ್ಮ ಮಕ್ಕಳನ್ನು ಈ ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ?
ಶಾಲೆ ಹಿರಿಯ ಪ್ರಾಥಮಿಕ ಶಾಲೆ ಭಾಳ ಫೇಮಸ್ ಇರುವಂಥ ಶಾಲೆ. ಸುಮಾರು 100 ವರ್ಷಗಳ ಇತಿಹಾಸ ಇರುವಂಥ ಈ ಶಾಲೆಗೆ ನಾವು ಇಲ್ಲಿವರೆಗೆ ಶಿಕ್ಷಕರ ಕೊರತೆಯನ್ನು ಅನುಭವಿಸಿದ್ದು ತುಂಬ ಕಡಿಮೆ. ಶಿಕ್ಷಕರು ಇದ್ದಾರೆ ಅನ್ನೋ ಕಾರಣಕ್ಕಾಗಿಯೇ ಇಲ್ಲಿ ಶಾಲೆ ಮಕ್ಕಳನ್ನು ಕಳಿಸೋದು. ಬಡ ಮಕ್ಕಳಿದ್ದರೂ ಕೂಡ ಈ ಕೆರೆಕೋಣ ಶಾಲೆ ಒಳ್ಳೆಯ ಶಾಲೆ, ಇಲ್ಲಿ ಬಂದರೆ ಮಕ್ಕಳು ಭಾಳ ಒಳ್ಳೆಯ ರೀತಿಯಿಂದ ಕಲಿತಾರೆ ಅನ್ನೋ ಒಂದು ವಿಶ್ವಾಸದಿಂದ ನಮ್ಮ ಎಲ್ಲ ಪಾಲಕರು ಕಲಿಸಿದ್ದಾರೆ. ಮತ್ತು ಇಲ್ಲಿರುವಂಥ ಅತ್ಯಂತ ಹಿಂದುಳಿದ ಬಡ ಮಕ್ಕಳೇ ಹೆಚ್ಚಾಗಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ನೈಜವಾದಂಥ ಶಿಕ್ಷಣ ಮತ್ತು ಸರಿಯಾದಂಥ ಶಿಕ್ಷಣ ಸಿಗ್ತಾ ಇಲ್ವಾ, ಇಲ್ಲ ಇದೆಯಾ ಅನ್ನುವ ಒಂದು ಕೊರಗು ಶುರುವಾಗಿದೆ. ಮೊನ್ನೆ ಮೊನ್ನೆವರೆಗೆ CRP transfer ಆಗುವ ತನಕ ನಮಗಿಲ್ಲಿ ಮೂರು ಜನ ಶಿಕ್ಷಕರಿದ್ದರು ಮತ್ತು ಒಬ್ಬರು ಅತಿಥಿ ಶಿಕ್ಷಕರನ್ನು ನಾವು ತೆಗೆದುಕೊಂಡಿದ್ವಿ. ಅಂದರೆ ನಾಲ್ಕು ಜನ ಶಿಕ್ಷಕರು ಭಾಳ ಚೆನ್ನಾಗಿ ಕಲಿಸ್ತಾ ಇದ್ದರು. ಆದರೆ ಇವತ್ತು ಇಂಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳು ವರ್ಗನೂ ಸರಿಯಾಗಿ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಇಬ್ಬರು ಶಿಕ್ಷಕರನ್ನು ಇಟ್ಟುಕೊಂಡು ಇದೇ ಶಿಕ್ಷಕರಿಂದ ಕಂಟಿನ್ಯೂ ಮಾಡಿ ನೀವು ಶಾಲೆ ಮಾಡಿ ಅಂತ ಹೇಳ್ತಾರೆ. ಪಾಲಕರು ಯಾವ ಯಾವ ಒಂದು ಇದರಿಂದ ಕಳಿಸಬೇಕು, ಯಾವ ಧೈರ್ಯದಿಂದ? ಅದಕ್ಕೆ ನಮಗೆಲ್ಲ ಆಕ್ರೋಶ ಆಗಿದೆ. ಮತ್ತು ಇಲ್ಲಿ ಪಾಲಕರು ಹೇಳ್ತಾರೆ, ನಾವಿನ್ನು ಮಕ್ಕಳನ್ನ ಕಳಿಸೋದಿಲ್ಲ ಅಂತ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಏನಾದ್ರು ಮಾಡೋಣ ಅಂತ. BEO ಅವರಿಗೆ ಎರಡು ಸಲ ಅಪ್ಲಿಕೇಶನ್ ಕೊಟ್ವಿ. BEO ಅವ್ರು ಹೇಳ್ತಾರೆ, ತಮಗೆ ಕಷ್ಟ ಇದೆ, ನಾವು ಹೆಂಗೆ ಕೊಡೋದು, ನೀವು ಏನಾದರೂ ಅಡ್ಜಸ್ಟ್ ಮಾಡಬೇಕು, ಬೇರೆ ಬೇರೆ ಶಾಲೆಯಲ್ಲೂ ಇದೇ ಕಥೆ ಇದೆ ಅಂತ ಹೇಳ್ತಾರೆ. ಆದರೆ ನಮಗೆ ಆ BEO ಅವರಿಗೆ ಏನು ಹೇಳಬೇಕು ಅಥವಾ ಅಧಿಕಾರಿಗಳಿಗೆ ಏನು ಹೇಳಬೇಕು ಅನ್ನೋ ನಮ್ಗೆ ಅರ್ಥ ಆಗೋದಿಲ್ಲ. ಬಟ್ ನಮಗೆ ಕಷ್ಟ ಇದೆ, ಮಕ್ಕಳು ಶಾಲೆಗೆ ಕಳಿಸುವುದಿಲ್ಲ ಅಂತ ಪಾಲಕರು ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಹಲವಾರು ಪಾಲಕರ ಅಭಿಪ್ರಾಯ ಏನಿದೆ ಅಂತಂದರೆ, ಮೊದಲು ನನಗೆ ಶಿಕ್ಷಣ ಸಿಗ್ತಾ ಇಲ್ಲ, ಒಬ್ಬರೇ ಶಿಕ್ಷಕರು ಇದ್ದು ಕಲಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಪಾಲಕರ ಕಷ್ಟ ಮತ್ತು ಮಕ್ಕಳ ಕಷ್ಟವನ್ನು ಅರಿತುಕೊಂಡು ಇವತ್ತು ನಾವು ಒಂದು ನಮ್ಮ ಶಾಂತಿಯುತ ಅಂತ ಧರಣಿ ಮಾಡಬೇಕು. ನಮಗೆ ಶಾಲೆ ಕಲಿಸಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ ಅನ್ನುವಂಥ ಒಂದು ವಾತಾವರಣ ಬರಬಾರ್ದು. ನಮಗೆ ಶಿಕ್ಷಕರು ಬೇಕೇ ಬೇಕು ಅನ್ನೋ ಒಂದು ಒಮ್ಮತ ನಿರ್ಧಾರ ಮಾಡಿಕೊಂಡು ನಾವು ಇವತ್ತು ಈ ಒಂದು ಹೋರಾಟಕ್ಕೆ ಇಳಿದಿದ್ದೇವೆ. ಮತ್ತು ನಮ್ಮ ಹೋರಾಟ ಹೇಗಿದೆ ಅಂತಂದರೆ ಶಾಂತಿಯುತ ಹೋರಾಟ ಮತ್ತು ಅನಿರ್ದಿಷ್ಟ ಅವಧಿ. ಇವತ್ತು ನಮ್ಮದು ಶುರುವಾಯಿತು ಅಂತಂದರೆ ನಮಗೆ ಶಿಕ್ಷಕರು ಕೊಡೋ ತನಕ ನಾವು ಬಿಡುವ ಪ್ರಶ್ನೆನೇ ಇಲ್ಲ.
ಮುಷ್ಕರದಲ್ಲಿ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಸದಸ್ಯರು, ಪಾಲಕರು, ಹಳೆ ವಿದ್ಯಾರ್ಥಿಗಳು, ಊರ ನಾಗರಿಕರು ಪಾಲ್ಗೊಂಡಿದ್ದರು. Canara Plus News, Honnavar.